ಡ್ಯಾನ್ಸ್ ಮಾಡ್ಬೇಕಾದ್ರೆ ಅವ್ರು ಡ್ಯಾನ್ಸ್ಗೆ ನೀವು ಮ್ಯಾಚ್ ಮಾಡಿದ್ರ ಏನು ಅಂತ ಒಂದು
ಸರ್, ಟ್ರೈ ಮಾಡಿದೆ, ಟ್ರೈ ಮಾಡಿದ್ದೀನಿ.
ಟ್ರೈ ಮಾಡಿದ್ದು. ಓಕೆ,
ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ ಟ್ರೈ ಮಾಡಿದೆ ಅವ್ರಿಗೆ.
ಟ್ರೈ ಮಾಡಿ
ಬಟ್ ಅವರು ಒಳ್ಳೆ ಡ್ಯಾನ್ಸರು, ಒಳ್ಳೆ ಆಕ್ಟರ್ ಅವರೆಲ್ಲ.
ಸರ್. ಇವಾಗ ಯೋಗಿ ಸರ್ನ ಅಪ್ರೋಚ್ ಹೆಂಗ್ ಮಾಡಿದ್ರಿ? ನೀವು ಮಾಡಿದ್ರಲ್ಲ, ಮೇಡಮ್ ಮಾಡಿದ್ರ, ಯಾರು ಮಾಡಿದ್ರು ಅಂತ ಗೊತ್ತಾಗಲಿಲ್ಲ.
ಇಲ್ಲ, ನಾನು ಹೇಳ್ದೆ ಪ್ರೊಡ್ಯೂಸರ್ ಹಿಂಗ ಮಾಡ್ಸೋಣ ಅಂತ ಇದ್ದೀನಿ, ಏನ್ ಮಾಡ್ಲಿ, ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ ಅಂತಂದ್ರು.
ಹಾ ಹಾ
ಅವಾಗ ಅಪ್ರೋಚ್ ಮಾಡಿದೆ ನಾನು ನಮ್ಮ ಫ್ರೆಂಡ್ ಕಡೆಯಿಂದ ಒಬ್ರು ಆಯ್ತು ಅಂತ ಹೇಳಿ ಒಪ್ಕೊಂಡ್ರು. ಸಾಂಗ್ ಎಲ್ಲ ನೋಡಾದ್ಮೇಲೆ ಸಾಂಗ್ ಕೇಳಿ ಮತ್ತೆ ಚೆನ್ನಾಗಿ ಬಂದಿದೆ ಅಂತ ಹೇಳಿ ಒಪ್ಕೊಂಡ್ರು. ಏನ್ ತೊಂದ್ರೆ ಇಲ್ಲ, ಮಾಡ್ತಿ ಮಾಡ್ಕೊಡ್ತೀನಿ ಅಂತ ಬಂದು ಮಾಡಿದ್ರು.
ಅದೇ ಪ್ರೊಡ್ಯೂಸರ್ ಮೇಡಮ್ ಮೇಡಮ್ ಇವಾಗ ನಾನು ನೋಡ್ತಾನೆ ಇದ್ದೀನಿ, ಎಷ್ಟೊಂದು ನಿಮ್ದು ಇಂಟರ್ವ್ಯೂ ಎಲ್ಲ ಆಗಿದೆ ಆಲ್ರೆಡಿ.
ಹಾ ಸರ್.
ನಾನು ನೋಡಿದಾಗೆಲ್ಲ ಮೈನ್ ಹೀರೋ ಮತ್ತೆ ಡೈರೆಕ್ಟರ್ ಮತ್ತೆ ನೀವು ಅಷ್ಟೇ ಕಾಣಿಸ್ತಾ ಇದ್ರು.
ಹಾ ಸರ್.
ಇನ್ನ ಅದ್ರಲ್ಲಿ ಟ್ರೇಲರ್ ಅಲ್ಲೆಲ್ಲ ನೋಡಿದಾಗ ಮೇನ್ ಮೇನ್ ಅಂದ್ರೆ ಲೀಡ್ ರೋಲ್ ಅಲ್ಲಿ ಇರೋರು ಹೀರೋಯಿನ್ ಮತ್ತೆ ಹೀರೋ ಅವ್ರು ಯಾರು ಕಾಣಿಸ್ತಿಲ್ಲ. ಏನ್ ಏನಾಗಿದೆ ಮ್ಯಾಮ್? ನೀವೇನಾದ್ರು ಪೇಮೆಂಟ್ ಕೊಟ್ಟಿಲ್ಲ ಅಂತ ಬರ್ತಾ ಇಲ್ವಾ, ಇಲ್ಲ ಅಂತಂದ್ರೆ ಏನಾದ್ರು ಬೇರೆ ಕಾರಣ ಏನಾದ್ರು ಇದೆಯಾ?
ಹಾ, ಏನೋ ಅವ್ರಿಗೆ ಸ್ವಲ್ಪ ಕೆಲ್ಸಗಳು ಜಾಸ್ತಿ ಇದೆ ಅಂತ ಹೇಳಿದ್ರು, ಬರ್ತಿಲ್ಲ. ನಾವು ಹೇಳಿದೀವಿ ಬನ್ನಿ ಅಂತ, ಬಟ್ ಅವ್ರು ಬಂದಿಲ್ಲ ಸರ್. ಅವ್ರೇನೋ ಕೆಲ್ಸಗಳಿದೆ ಅದಿದೆ ಅಂತ ಹೇಳಿದ್ರು. ಸೊ ಓಕೆ, ನಾವು ಮಾಡ್ಕೊಂತ ಇದೀವಿ ಸರ್.
ಮ್ಯಾಮ್, ಇವಾಗ ಅವರು ಪ್ರಮೋಷನ್ ಮಾಡ್ತಾ ಇದಾರ ಅಂತಂದ್ರೆ ಇವಾಗ ಸೋಷಿಯಲ್ ಮೀಡಿಯಾ ಕಡೆಯಿಂದ ಏನು ಅವ್ರ ಕಡೆಯಿಂದ ಪ್ರಮೋಷನ್ ನಡೀತಾ ಇದೆಯಾ ಇಲ್ವಾ ಏನೋ?
ಐಡಿಯಾ ಇಲ್ಲ ಸರ್, ನನ್ಗೆ ಐಡಿಯಾ ಇಲ್ಲ ಸರ್.
ಸರ್, ನೀವು ಏನ್ ಹೇಳ್ತೀರಿ ಇದ್ರ ಬಗ್ಗೆ ಸರ್?
ಹಾ ಸರ್, ಅವರು
ಕೋ ಆಕ್ಟರ್ ಯಾರು ಒಂದು ಪ್ರಮೋಷನ್ ಅಲ್ಲಿ ಕಾಣಿಸ್ಕೊಳ್ತಾ ಇಲ್ಲ, ಬರೀ ನೀವು ಒಬ್ರು ಮತ್ತೆ ಮೇಡಮ್ ಅಷ್ಟೇ ಕಾಣಿಸ್ತಾ ಇದ್ದೀರಾ.
ಸರ್ ನಾವು ಹೇಳಕ್ ಹೇಳ್ಬಿಟ್ಟಿದ್ವಿ ಅವ್ರಿಗೆ, ಬನ್ನಿ ಪ್ರಮೋಷನ್ ಮಾಡ, ಸಿನಿಮಾ ರಿಲೀಸ್ ಇದೆ ಅಂತ ಅನೌನ್ಸ್ ಮಾಡಿದೀವಿ. ಬಟ್ ಅವ್ರಿಗಿನ್ನ ನಂಬಿಕೆ ಇಲ್ಲ ಅನ್ಸುತ್ತೆ ನನ್ನ ಪ್ರಕಾರ, ಬರ್ತಾ ಇಲ್ಲ ಅವರು.
ಆದ್ರೆ
ಬರ್ತೀನಿ ಅಂತ ಹೇಳ್ತಾರೆ, ಕೆಲಸ ಇದೆ ಅಂತ ಒಬ್ರು ಹೇಳ್ತಾರೆ, ಅವ್ರು ಈಗಿಲ್ಲ ನೆಕ್ಸ್ಟ್ ಮಾಡ್ತೀನಿ ಅವಾಗ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಬಟ್ ಅವ್ರು ಹೇಳ್ದಂಗೆಲ್ಲ ಇಟ್ಕೊಳಕ್ ಆಗಲ್ಲ. ನಾನು
ಪ್ರಾಬ್ಲಮ್ ಏನಾಗ್ತಾ ಇದೆ ಸರ್?
ಗೊತ್ತಿಲ್ಲ ಸರ್, ಪ್ರಾಬ್ಲಮ್ ಏನಂತ ಗೊತ್ತಿಲ್ಲ.
ಅಂದ್ರೆ ಮನಸ್ತಾಪ ಏನಾದ್ರು ಇದೆಯಾ ನಿಮ್ ಮೇಲೆ?
ಹೇಳಕ್ ಬರಲ್ಲ, ಇರ್ಬೋದು ಇಲ್ಲಂಗ್ ಇರ್ಬೋದು, ನನ್ಗೆ ಗೊತ್ತಿಲ್ಲ ಅದು. ನಾವು ಅಂತೂ ಯಾರನ್ನ ನಾವು ಶತ್ರು ಅಂತ ನೋಡಿಲ್ಲ. ಕೆಲ್ಸ ಸರ್, ನಾವು ಎಷ್ಟೇ ದುಶ್ಮನ ಶತ್ರುಗಳಾದ್ರೂ ಕೆಲ್ಸ ಅಂತ ಬಂದಾಗ ನಾವು ಸರೆಂಡರ್ ಆಗ್ಬಿಡು, ಕೆಲ್ಸ ಮಾಡ್ಬಿಟ್ಟು ನಾವ್ ಬೇರೆ ಏನ್ ಬೇಕಾದ್ರೆ ಮಾಡ್ಬೋದು.
ಖಂಡಿತ ಸರ್,
ಅದ್ಬಿಟ್ಟು ನಾವು ಕೆಲ್ಸನ್ನೇ ಇದನ್ನ ಶತ್ರು ತರ ನೋಡಿದ್ರೆ ವರ್ಕೌಟ್ ಆಗಲ್ಲ ಅಂತ.
ಅಟ್ಲೀಸ್ಟ್ ಅವರು ಕ್ಯಾಮ್ರಾ ಮುಂದೆ ಬಂದಿಲ್ಲ ಅಂದ್ರು ಬಿಹೈಂಡ್ ಕ್ಯಾಮ್ರಾ ಹಿಂದೆ ಮನೇಲಿ ಕುತ್ಕೊಂಡೆ ಈಗ ಸೋಷಿಯಲ್ ಮೀಡಿಯಾ ಎಷ್ಟೋ ಇದರಲ್ಲಿ ಪ್ಲಾಟ್ಫಾರ್ಮ್ ಅಲ್ಲಿ ಪ್ರಮೋಷನ್ ಮಾಡ್ಬೋದು.
ಹಾ ಹೌದೌದು.
ಆ ಕೆಲಸನಾರು ಅವ್ರು ಮಾಡ್ತಾ ಇದಾರ?
ಇಲ್ಲ ಸರ್, ಖಂಡಿತ ಮಾಡ್ತಾ ಇಲ್ಲ. ಮಾಡ್ಬೋದಾಗಿತ್ತು ಅವರು, ಬಟ್ ಅವ್ರ ಇಂಟೆನ್ಷನ್ ಇದೆ ಅಂತ ಗೊತ್ತಿಲ್ಲ ನನ್ಗೆ. ಈಗೆಲ್ಲ ತುಂಬಾ ಫಾಸ್ಟ್ ಆಗಿದೆ ಸೋಷಿಯಲ್ ಮೀಡಿಯಾನೇ, ಎಲ್ರು ಮಾಡ್ತಾರೆ.
ಹೌದು ಸರ್.
ಕೆಲವ್ರು ಎಲ್ಲೂ ಪ್ರಾಕ್ಸಿಮಿಟಿ ಬಂದಿಲ್ಲ ಅಂದ್ರು, ಪ್ರಮೋಷನ್ ಬಂದಿಲ್ಲ ಅಂದ್ರು ಮನೇಲಿ ಕೂತಾದ್ರೂ ಮಾಡ್ತಾರೆ, ಇಲ್ಲ ಕಾರ್ ಹೋಗ್ತಾ ಮಾಡ್ತಾರೆ, ಇಲ್ಲ ಎಲ್ಲ ಫ್ರೀ ಟೈಮ್ ಸಿಗ್ತಾ ಮಾಡ್ಬಿಟ್ಟು ವಿಡಿಯೋ ಸೆಂಡ್ ಮಾಡ್ತಾರೆ. ಬಟ್ ನಮ್ಮವ್ರು ಯಾವ್ದು ಮಾಡ್ತಾ ಇಲ್ಲ. ನಮ್ಗದ್ ಬೇಜಾರಿದೆ. ಬಟ್ ಏನ್ ಏನಂತ ಹೇಳಕ್ ನಮ್ಗ ಹೇಳಕ್ ಆಯ್ತಿಲ್ಲ ಸರ್ ಅಷ್ಟೆಲ್ಲ. ಬಟ್ ಅದು ಮನ್ಸಿರ್ಬೇಕು ಸರ್ ಮಾಡ್ಬೇಕಂತ ಇರೋದು. ನಾವು ಮಾಡಿದ್ವಿ, ಆಕ್ಟ್ ಮಾಡಿದೀವಿ ಬಂದು. ಅದ್ ಏನಾದ್ರೂ ಆಗಿರ್ಲಿ, ನಮ್ಗೆ ಅವ್ರ ಶತ್ರು ಇದ್ರುನು ಅದ್ ಸೈಡ್ಗೆ ಇಟ್ಬಿಟ್ಟು ಬಂದು ಈ ಸಿನಿಮಾಗೆ ಏನ್ ಬೇಕೋ ಅದ್ ಮಾಡಿದ್ರೆ ಅವ್ರು ರೀಚ್ ಆಗ್ತಾರೆ, ನಾವು ರೀಚ್ ಆಯ್ತೀವಿ. ಅದ್ ಬಿಟ್ಟು ನಾವಿಲ್ಲ, ನಾವ್ ಇರೋದೇ ಹಿಂಗೆ, ನಾವು ಯಾವ್ಬಿಡು ಅವ್ರ ಸಿನಿಮಾ ತಾನೇ, ನಾವ್ ಬರೀ ಆಕ್ಟ್ ಮಾಡಿದೀವಿ, ಅದ್ ಏನಾರು ಮಾಡ್ಕೊಳ್ಳಿ ಅಂತ ಇದ್ರು ಇರ್ಬೋದು, ಅದು ಹೇಳಕ್ ಬರಲ್ಲ ಸರ್. ಹಂಗಾಗಿ ನಾವು ಜಾಸ್ತಿ ಅಪ್ರೋಚ್ ಮಾಡಕ್ ಹೋಗಿಲ್ಲ ಸರ್. ಹೇಳೋಷ್ಟು ಹೇಳ್ಬಿಟ್ಟಿದೀವಿ. ಇನ್ನ ಜಾಸ್ತಿ ಮೇ- ಕೇಳ್ಬೇಕಂದ್ರೆ ಅವ್ರಿಗೆ ಅವ್ರ ಇಂಟೆನ್ಷನ್ ಬೇರೆ ತರ ಇದೆ. ಅಷ್ಟೊಂದೆಲ್ಲ ಖಾಲಿ ಬೀಳಷ್ಟೆಲ್ಲ ಕೇಳಲ್ಲ ನಾವು. ನಮಗೊಂದ್ ಸ್ವಲ್ಪ ಸ್ವಾಭಿಮಾನ ಜಾಸ್ತಿ ಇದೆ, ಅಷ್ಟು ಸಾಕಂತ ಬಿಟ್ಬಿಟ್ಟಿದೀವಿ ಸರ್ ಅಷ್ಟೇ.
ಸರ್, ಈ ಹಿಂದೆ ರಾಜಾರಾಣಿ.